ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಏನು ನುಡಿದಂತೆ ನಡೆದಂತೆ ನಡೀತಾ ಇದೆ. ಆದ್ರಿಂದ ನಮ್ಮ ಏನ್ ಕಾರ್ಯಕರ್ತರಿದ್ದೀರಿ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ಅಭಿಯಾನವನ್ನ ಮಾಡಿ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಿ ಕಾಂಗ್ರೆಸ್ ಬಗ್ಗೆ ಅಭಿಮಾನ ಬರುವಂತಕ್ಕದನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಬಿಜೆಪಿ ಶ್ರೀರಾಮಚಂದ್ರನ ಪಕ್ಷ, ಯಾವುದೇ ಇಲ್ಲಿ ಲಂಚ ತಗೊಳ್ಳೋದಿಲ್ಲ, ನಾವು ತಿನ್ನಲ್ಲ, ಬೇರೆಯವ್ರಿಗೂ ತಿನ್ಸಲ್ಲ ಅನ್ನುವಂಥದ್ದನ್ನ ಮಾಡ್ತಾ ಇದ್ರು. ಆದ್ರೆ ಇದೇ ಬಿಜೆಪಿಯ ಸಚಿವರಾಗಿದ್ದಂಥ ಈಶ್ವರಪ್ಪ ಅವರು ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನು ತಗೊಂಡು ಅವರು ರಾಜೀನಾಮೆ ನೀಡಿದ್ರು. ಮತ್ತು ಅವರದೇ ಆದ ಪಕ್ಷದ ಮಾನ್ಯ ಶ್ರೀ ಹಿರಿಯರು ಸಚಿವ ಯತ್ನಾಳ್ರವರು ನಲವತ್ತು ಸಾವಿರ ಕೋಟಿ ಲಾಸ್ಟ್ ಕೋವಿಡ್ನಲ್ಲಿ ಅವ್ಯವಹಾರ ಆಗಿದೆ. ಒಂದು ನಲವತ್ತೈದು ರೂಪಾಯಿ ಒಂದು ಮಾಸ್ಕ್ಗೆ ನಾನೂರೈವತ್ತು ರೂಪಾಯಿ ಹಾಕಿದ್ದಾರೆ, ಬೆಡ್ಗಳಲ್ಲಿ ಅವ್ಯವಹಾರ ಅಂತೇಳಿ ಅವ್ರದೇ ಪಕ್ಷದ ಬೇರೆಯವರು ವಿರೋಧ ಪಕ್ಷದವರು ಟೀಕೆ ಮಾಡ್ತಿರೋದಲ್ಲ, ಇದನ್ನ ಅವರದೇ ಪಕ್ಷದ ಹಿರಿಯ ಮುಖಂಡರು ನಲವತ್ತು ಸಾವಿರ ಕೋಟಿ ಅವ್ಯವಹಾರ ಅಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸ್ವಯಂ ದೂರನ್ನ ದಾಖಲೆ ಮಾಡಿಕೊಂಡು ಅವ್ರ ಬಗ್ಗೆ ಏನು ಬಿಜೆಪಿ ಬಗ್ಗೆ ಏನು ಅವ್ಯವಹಾರ ಆಗಿದೆ ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನ ಮಾಡ್ತೀನಿ. ಮತ್ತು ಇದೇ ದಿನ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಇದೇ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಸರ್ಕಾರಿ ಉದ್ಯೋಗ ಮೇಳ, ಸರ್ಕಾರದಲ್ಲಿ ಎಷ್ಟು ಖಾಲಿ ಹುದ್ದೆಗಳಿದೆ ಅದಕ್ಕೆ ಉದ್ಯೋಗ ಮೇಳ ಜನವರಿ ತಿಂಗಳಿನಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೀವಿ ಅಂತೇಳಿ ಈಗಿನ ಪತ್ರಿಕೆಯಲ್ಲಿ ಬಂದಿದೆ. ಅದರಿಂದ ನಾನು ಅವರಿಗೆ ಏನು ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಎಲ್ಲ ಬಡ್ತಿ ಏನು ಎಸ್ ಸಿ ಎಸ್ ಟಿ ಮೀಸಲಾತಿಗಳಿರ್ಬೋದು, ಇನ್ನೊಂದಿರ್ಬೋದು, ಪ್ರತಿಯೊಂದನ್ನು ಕೂಡ ಬ್ಯಾಕ್ಲಾಗ್ಗಳನ್ನು ಕೂಡ ಈ ಸಂದರ್ಭದಲ್ಲಿ ಭರ್ತಿ ಮಾಡಿ ರಾಜ್ಯ ರಾಜ್ಯ ಸರ್ಕಾರದಲ್ಲಿರುವಂಥ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ, ಏನು ಈ ಒಂದು ಉದ್ಯೋಗ ಮೇಳವನ್ನು ಕರೆದಿದ್ದಾರೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಏನು ಸುಸಂಸ್ಕೃತ ಬಿಜೆಪಿಯ ಹಿರಿಯ ಬ್ರಾಹ್ಮಣ ಕಲ್ಲಡ್ಕರವರು ಇನ್ ಈ ಮುಸ್ಲಿಂ ಹೆಣ್ಣು ಮಗಳ ಬಗ್ಗೆ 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 ಇಲ್ಲ ಸಲ್ಲದ ಆರೋಪ, ಕೆಟ್ಟ ಆರೋಪಗಳನ್ನು ಮಾಡಿ ಅವರು ಸುಸಂಸ್ಕೃತರು, ಹಿರಿಯರು, ಬ್ರಾಹ್ಮಣರು ಆದರೂ ಕೂಡ ಒಬ್ಬ ಹೆಣ್ಣು ಮಗಳ ಬಗ್ಗೆ ಬಗ್ಗೆ ಅಷ್ಟೊಂದು ಅವ್ಯಾಚ್ಯವಾಗಿ ಮಾತಾಡಿರುವಂಥದ್ದು ಸರಿಯಿಲ್ಲ. ಜೊತೆಗೆ ಅವರಿಗೆ ಈಗ ಆಲ್ರೆಡಿ ಅವ್ರನ್ನ ನಾವು ಬಂಧಿಸಬೇಕು ಅನ್ನುವಂಥದ್ದೇನು ಬೇಡ, ಅವರು ಜಾಮೀನು ಹಾಕೊಂಡು ಆಲ್ರೆಡಿ ಇದ್ದಾರೆ. ಆದರೆ ಎಲ್ಲ ಮಾನವತಾವಾದಿಗಳು, ಹಿರಿಯ ಮುಖಂಡರು ಕೂಡ ಅವ್ರಿಗೆ ಛೀಮಾರಿ ಹಾಕಿ ಏನು ಈ ದೇಶದ ಈ ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಗೌರವದಿಂದ ಮಾತಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ, ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ ಇದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲಿಕ್ಕೆ ಏನು ನಮ್ಮ ಕಾರ್ಯಕರ್ತರಿದ್ದಾರ, ಕಾಂಗ್ರೆಸ್ ಬಗ್ಗೆ ಮನೆ ಮನೆಗೆ ಹೋಗಿ ಏನು ಕಾಂಗ್ರೆಸ್ನವರು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಏನು ಸಂವಿಧಾನವನ್ನು ಉಳಿಲಿಕ್ಕೋಸ್ಕರ ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಕೂಡ, ಎಲ್ಲ ಜನಾಂಗಕ್ಕೂ ಕೂಡ, ಎಲ್ಲ ಧರ್ಮದವರು ಕೂಡ ಒಳ್ಳೆ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಸಂವಿಧಾನವನ್ನು ಅಳಿಸ್ಬೇಕು, ಆ ಸಂವಿಧಾನವನ್ನು ಹಾಳು ಮಾಡಬೇಕು ಅನ್ನುವಂಥ ಬಿಜೆಪಿ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷವನ್ನು ಉಳಿಸಿ ಈ ಸಂವಿಧಾನ ಉಳಿಸುವಂಥ ಕೆಲಸನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ತೇನೆ. ಜೈ ಭೀಮ್.
ರಾಕೇಶ್ ಅವರು ಮಾತಾಡ್ತಾರೆ, ಮಾಧ್ಯಮ ಸಂಚಾಲಕರು ಮತ್ತು ರಾಜ್ಯ K P C C S C ವಿಭಾಗದ ಆ, ವ- ವಕ್ತಾರರಾಗಿದ್ದಾರೆ.